So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಮಜವಾಗಿರೋ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಚೈತ್ರ ರಜತ್ ಜಗಳಕ್ಕೆ ಗಿಲ್ಲಿನೇ ಸೇತುವೆ ಅಂತೆ. ನಮ್ಮ ಗಿಲ್ಲಿ ಇಬ್ಬರ ಮಧ್ಯೆ ಸೇತುವೆನಾ? ಇದನ್ನು ನಾವು ನಂಬಬೇಕಾ? ನಂಬಲೇಬೇಕು. ಆ್ಯಂಡ್ ಇಲ್ಲಿ ಬೇರೆ ವಿಷಯನೇ ಇದೆ ಅಂತಲೇ ಹೇಳ್ಬೋದು. ಮಸ್ತ್ ಇದೆ ಪ್ರೋಮೋ, ನೋಡ್ಕೊಬೋಣ, ಮತ್ತೆ ಡೀಟೇಲ್ ಮಾತಾಡೋಣ ಬನ್ನಿ.
ಕಿಟಾರ್ ಕಿಟಾರ್ ಅಂತ ಕಿರಿಸ್ತಾಳೆ.
ಅಲ್ವಾ?
ಕೇಳು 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 ಕೇಳು.
ಥೂ ನೀವು ಅಷ್ಟೇ, ತೂನೆ ನೀವು.
ಈ ಕೊಟ್ರೆ ಕಿಟಾರ್ ಅಂತ ಕಿರಿಸ್ತಾಳೆ.
ಹಳೇದದೇ ಹಳೇ ಹೊಲಸಲು.
ಓ ಸೀಸನ್ ಬರೀ ಬಾಯಿ ಮಾತೆ, ಒಂದ್ ಗೇಮು ಗೆದ್ದಿಲ್ಲ ಅಂತ.
ಬಾಯಲ್ಲೇ ಬಂದಿದೀನ, ಬಾಯಲ್ಲೇ ಗೆಲ್ತೀನಿ ಅವನ್ ತರ.
ಗೆಲ್ತೀನಿ
ಏಳ್ ಸರಿ ಕಳ್ಪ ಕಲ್ಸಿದ್ದು ಇದಕ್ಕೆ ಅಂತ ಹೇಳ್ತಾ.
ಏಳ್ ಸಲ ಅಂತ ಆದ್ರೆ ತಾಕತ್ತಿದ್ರೆ ಒಂದ್ ಪ್ರೂವ್ ಮಾಡ್ಲಿ.
ಯಾಕೆ ಶುಕ್ ಶುಕ್ರವಾರ ಹುಷಾರ್ ತಪ್ಪಿ ಅಂತಲೇ ಯಾಕೆ
ಇವತ್ತು ಹುಷಾರ್ ತಪ್ಪಿಸಕ್ಕೆ ಬಂದಿದೀನ, ತಪ್ಪಿಸ್ತೀನಿ
ನಾಲ್ಕು ಗಂಟೆ ಚೈತ್ರ ಅಂತ ಬುಕ್ ಬರೀಲ್ಲ.
ಸುಧಾ
ನನ್ನನ್ನ. ಈ
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಕಾಟ ಗಿಲ್ಲಿ ಗುರು. ಆ್ಯಕ್ಚುಲಿ ಚೈತ್ರ ಗರಂ ಆಗಿ ಇವಾಗ ಗಿಲ್ಲಿ ವಿರುದ್ಧ ನಿಂತಿರೋ ರೀತಿ ಕಾಣಿಸ್ತಿದೆ. ಬಟ್ ಇಲ್ಲಿ ಮೇನ್ ವಿಷಯ ಇರೋಂಥದ್ದು ಅಥವಾ ಮೇನ್ ಟಾಪಿಕ್ ಇರುವಂಥದ್ದೇ ರಜತ್ ಮತ್ತು ಚೈತ್ರ ಅಂತ. ಬಟ್ ಇಲ್ಲಿ ನಮ್ಮ ಗಿಲ್ಲಿಯವ್ರ ಮಧ್ಯ ಸೇತುವೆಯಾಗಿ ತುಂಬ ಕೆಲಸಗಳನ್ನ ಮಾಡ್ತಿದ್ದಾರೆ. ಸಖತ್ ಫನ್ ಆಗಿರುವಂಥ ಒಂದು ವಿಷಯ ಅಂತಲೇ ಹೇಳ್ಬೋದು. ಬಟ್ ಸಮ್ಟೈಮ್ಸ್ ಈ ತಮಾಷೆ ಹೋಗಿ ಅಮಾಸೆ ಕೂಡ ಆಗ್ಬಿಡುತ್ತೆ. ಇರಲಿ, ಅದನ್ನು ಒಂದು ಸೈಡ್ಗೆ ಇಡೋಣ. ಬಟ್ ಇಲ್ಲಿ ಒಂದು ವಿಷಯ ಅಬ್ಸರ್ವ್ ಮಾಡಿ, ಇಲ್ಲಿರುವಂಥ ಸ್ಪರ್ಧಿಗಳು ಎಷ್ಟು ಮಟ್ಟಿಗೆ ಎಂಜಾಯ್ ಮಾಡ್ತಿದ್ದಾರೆ. ಆ್ಯಂಡ್ ರಘುವಣ್ಣ ಆಗ್ಬೋದು, ರಜತ್ ಆಗ್ಬೋದು, ಆ ಸೀಕ್ರೆಟ್ ರೂಮಲ್ಲಿ ಕೂತಿರುವಂಥ ರಕ್ಷಿತ್ ಅವ್ರು ಆಗ್ಬೋದು, ಧ್ರುವಂತ್ ಅವ್ರು ಆಗ್ಬೋದು, ಪ್ರತಿಯೊಬ್ಬರು ಕೂಡ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದಾರೆ. ಇಲ್ಲಿ ಗಿಲ್ಲಿ ಮಾತುಗಳನ್ನ ಕೇಳಿ. ಆ್ಯಂಡ್ ನೀವೇನಾದರೂ ಈ ಸೀಸನ್ನ ತುಂಬ ಕ್ಲೋಸಾಗಿ ನೋಡ್ತಿದ್ದೀರ ಅಂದರೆ ನಿಮ್ಮನ್ನೇ ಕೇಳ್ತೀನಿ, ಈ ಸೀಸನ್ನ ನೀವು ಮೊದಲಿಂದ ನೋಡ್ಕೊಂಡು ಬಂದಿದ್ದೀರ ಅಂದರೆ ಯಾರ ಮಾತುಗಳನ್ನ ಕೇಳಿ ಸಿಕ್ಕಾಪಟ್ಟೆ ನಕ್ಕು ಖುಷಿಪಟ್ಟು ಆರಾಮಾಗಿ ಎಂಜಾಯ್ ಮಾಡ್ತಿದ್ದೀರಾ ಈ ಬಿಗ್ ಬಾಸ್ ಶೋನ? ಕಮೆಂಟ್ ಸೆಕ್ಷನ್ ತಿಳಿಸಿ. ನಾನಂತೂ ಗಿಲ್ಲಿಯವರ ಮಾತುಗಳನ್ನ ಕೇಳಿನೇ ಅವರ ಒಂದು ಮಾತುಗಳು ಮತ್ತು ಎಂಟರ್ಟೈನ್ಮೆಂಟ್ ಏನಿದೆ, ತಮಾಷೆ ತರಲೆಗಳೇನಿದೆ ಅದನ್ನು ಸಿಕ್ಕಾಪಟ್ಟೆ ನೋಡಿ ಎಂಜಾಯ್ ಮಾಡಿದ್ದೀನಿ. ಆ್ಯಂಡ್ ಈ ಸೀಸನಲ್ಲಿ ಮೇನ್ ಕಾಂಟ್ರಿಬ್ಯೂಷನ್ ಜೊತೆಗೆ ಮೇನ್ ಆಗಿ ತುಂಬ ಜನಗಳ ನಗುವಿಗೆ ಖಂಡಿತವಾಗ್ಲೂ ಗಿಲ್ಲಿನೇ ಕಾರಣ ಅಂತಲೇ ಹೇಳ್ಬೋದು. ಬಟ್ ಇವಾಗ ಒಂದು ವಿಷಯ ನೀವು ಅರ್ಥ ಮಾಡ್ಕೊಳ್ಳಿ, ಇಲ್ಲಿರುವಂಥ ಸ್ಪರ್ಧಿಗಳು ಎಷ್ಟು ಮಟ್ಟ ನಗ್ತಿದ್ದಾರೆ ಅಲ್ವಾ? ಬಟ್ ಇದೇ ವಿಷಯನ ಅವ್ರಿಗೆ ಮಾಡಿಬಿಟ್ರೆ ಗಿಲ್ಲಿ ಕೆಟ್ಟವನು ಅಂತ ಹೇಳ್ತಾರೆ. ಇದೇ ಆಗ್ತಿರೋದು ಅಷ್ಟೇ. ಬಟ್ ಗಿಲ್ಲಿ ಉದ್ದೇಶ ಯಾವಾಗಲೂ ಕೂಡ ನಗಿಸ್ಬೇಕು, ತಮಾಷೆ ಮಾಡಬೇಕು, ಆರಾಮಾಗಿರಬೇಕು, ಇಷ್ಟೇ ಇರೋದು ನಮಗೆ ಕ್ಲಿಯರಾಗಿ ಗೊತ್ತಾಗ್ತದೆ. ಗುಡ್ ಅಂತ ಹೇಳ್ಬೋದು. ಜೊತೆಗೆ ಇಲ್ಲಿ ನಮ್ಮ ಗಿಲ್ಲಿ ಸಖತ್ತಾಗಿ ಫನ್ ಮಾಡೋ ಜೊತೆಗೆ ರಜತಿಗೆ ಒಳ್ಳೆ ಸಾಥ್ ಕೂಡ ಕೊಡ್ತಾ ಇದ್ದಾರೆ. ಆ್ಯಂಡ್ ರಜತ್ ಕೂಡ ಗಿಲ್ಲಿಯವರ ಒಂದು ಜೊತೆ ಇರೋದನ್ನ ನೋಡಿದಾಗ ಕ್ಲಿಯರಾಗಿ ಗೊತ್ತಾಗುತ್ತೆ ರಜತ್ಗೆ ಗಿಲ್ಲಿ ಕಂಡ್ರೆ ಸಿಕ್ಕಾಪಟ್ಟೆ ಇಷ್ಟ ಅಂತ. ಆ್ಯಂಡ್ ಜೊತೆಗೆ ನೀವು ಅಬ್ಸರ್ವ್ ಮಾಡ್ಬೋದು, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದಾರೆ. ಆ್ಯಂಡ್ ಗೊತ್ತಾಗ್ಬಿಡುತ್ತೆ ಅವ್ರು ಯಾವ ಲೆವೆಲ್ಗೆ ಎಂಜಾಯ್ ಮಾಡ್ತಾರೆ ಗಿಲ್ಲಿ ಒಂದು ಎಂಟರ್ಟೈನ್ಮೆಂಟ್ನ ಅಂತ. ಮಸ್ತ್ ಅಂತಲೇ ಹೇಳ್ಬೋದು. ಇವರಿಬ್ಬರು ಆ ಕಾಂಬಿನೇಷನ್ ಈ ಸೀಸನ್ ಸಖತ್ತಾಗಿ ವರ್ಕ್ ಆಗ್ತದೆ. ಒಳ್ಳೇದಾಗಲಿ, ಎಲ್ಲರೂ ಕೂಡ ನಗ್ತಾ ಖುಷಿಯಾಗಿರಲಿ, ಅದೇ ನಮಗೂ ಕೂಡ ಮೇ ಬೇಕಾಗಿರುವಂಥದ್ದು. ಬಟ್ ಏನಪ್ಪ ಅಂದರೆ ಚೈತ್ರ ಅವರ ಒಂದಿಷ್ಟು ಮಾತುಗಳು ಮತ್ತು ಗಿಲ್ಲಿ ಅವರ ಒಂದಿಷ್ಟು ಮಾತುಗಳು ಎಲ್ಲ ಕೂಡ ನೋಡ್ತಾ ಡೀಟೇಲಾಗಿ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಕಿಟಾರ್ ಕಿಟಾರ್ ಅಂತ ಕಿರಿಸ್ತಾಳೆ. ಕೇಳು
ಥೂ ನೀವು
ಅಲ್ವಾ? ನೀವು ಅಬ್ಸರ್ವ್ ಮಾಡಿದ್ರೆ ಮಾತಾಡ್ತಾರೆ, ಮಾತಾಡೋದು ತಪ್ಪಲ್ಲ. ಚೈತ್ರಕ ಅವ್ರು ಏನು ಮಾತಾಡ್ತಾರೆ ಅದು ನಾವು ಅಕ್ಸೆಪ್ಟ್ ಮಾಡ್ಬೋದು, ಓಕೆನಾ? ಯಾಕಂದರೆ ಎಲ್ಲರಿಗೂ ಮಾತಾಡೋದಕ್ಕೆ ಅಧಿಕಾರ ಇದೆ, ಮಾತಾಡಲಿ, ಓಕೆನಾ? ಬಟ್ ಏನಪ್ಪ ಅಂದರೆ ಮಾತಾಡ್ತಿರ್ಬೇಕಾದ್ರೆ ಪಟಾರ್, ಇವಾಗ ನಮಗೆ ಇಲ್ಲಿ ಹೇಳ್ತಾರಲ್ಲ ಗಿಲ್ಲಿ ಅವರು ಗಿಟಾರ್ ಗಿಟಾರ್ ಅನ್ನೋ ರೀತಿ, ಆ ರೀತಿ ನಮ್ಮ ಪ್ರಕಾರ ಈ ಥರ ಎವ್ವಿ ಒಂಥರ ಹೊಡೆದಂಗೆ ಸೌಂಡ್ ಕಿವಿಗೆ ಪಟ್ಟಂತ ಹೊಡಿಬೇಕು, ಆ ಲೆವೆಲ್ ಕಿರ್ಚಾಡ್ತಾರೆ. ಅದು ಸಮ್ಟೈಮ್ಸ್ ಒಂಥರ ಅನ್ಸ್ಬಿಡುತ್ತೆ ಅಂದರೆ ಹೇಳ್ಬೋದು.
ಕೇಳು ಕೇಳು ಕೇಳು.
ಅಷ್ಟೇ, ತೂನೆ
ಆ್ಯಂಡ್ ಇಲ್ಲಿ ಕಾನ್ವರ್ಸೇಷನ್ ನಡೀತಿರುವಂಥದ್ದು ಯಾರ್ಯಾರ ಮಧ್ಯಪ್ಪ ಅಂದರೆ ಚೈತ್ರ ಮತ್ತು ರಾಶಿಕಾ, ಸಾರಿ ರಾಶಿಕಾ ಅಂತೀನಿ, ಅದು ರಜತ್ ಅವ್ರ ಮಧ್ಯ. ಆ್ಯಂಡ್ ಇಲ್ಲಿ ರಜತ್ ಅವರು ಸಿಕ್ಕಾಪಟ್ಟೆ ಅವ್ರ ಬಗ್ಗೆ ತುಂಬ ತಿಳ್ಕೊಂಡಿದ್ದಾರೆ. ಯಾರ ಬಗ್ಗೆ ಅಂದರೆ ಚೈತ್ರ ಅವ್ರ ಬಗ್ಗೆ. ಆ್ಯಂಡ್ ಓ ಸೀಸನ್ ಕೂಡ ಅವರಿಬ್ಬರು ಕಾಂಬಿನೇಷನ್ ಸಖತ್ತಾಗಿ ವರ್ಕ್ ಆಗಿತ್ತು, ಮಾತ್ರ ಸಿಕ್ಕಾಪಟ್ಟೆ ಜಗಳ ಕೂಡ ಆಗಿತ್ತು, ಎಕ್ಸ್ಟ್ರೀಮ್ ಲೆವೆಲ್ಗೂ ಹೋಗಿತ್ತು. ಆ್ಯಂಡ್ ಅವರಿಬ್ಬರು ಕೂಡ ರೆಡಿ ಇದ್ದಾರೆ, ಈ ಒಂದು ಶೋಗೆ ಬಂದಿದ್ದೀವಿ, ಇಲ್ಲಿ ಏನಾದರೂ ತಲೆಗೆಡ್ಸ್ಕೊಳ್ಳೋದು ಬೇಡ, ಆರಾಮಾಗೆ ಮಾತಾಡೋಣ, ಏನು ತಲೆನೋವು ಇಲ್ಲ ಅನ್ನೋ ರೀತಿ. ಆ್ಯಂಡ್ ಇವಾಗ ಅಲ್ಲಿ ಮಾತಾಡ್ತಿರೋದು ರೀತಿ ನೋಡಿ, ಅದು ಒಳ್ಳೆ ರೀತಿನ ನಿಜವಾಗ್ಲೂ ಮುಗೀತಾರೆ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಬಟ್ ಅದನ್ನು ಹಾಗೆ ತಗೊಂಡು ಹೋಗ್ತಿದ್ದಾರೆ, ಯಾಕಂದರೆ ಆ ಕಂಫರ್ಟ್ ಝೋನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ.
ಈ ಕೊಟ್ರೆ ಕಿಟಾರ್ ಅಂತ ಕಿರಿಚ್ತಾಳೆ.
ಹಳೇದದೇ ಹಳೇ ಹಳಸಲು.
ಆ್ಯಂಡ್ ಹಿಂಗೆ ಸೌಂಡ್ ಕೊಟ್ರಂತೂ ಮುಗೀತು ಯಪ್ಪ, ಬಾಯಿ ಮಾತ್ರ ಭಯಂಕರ ಜೋರಾಗಿದೆಪ್ಪ ಚೈತ್ರ ಅವ್ರದ್ದು, ಭಯಂಕರ. ಆ್ಯಂಡ್ ಇಲ್ಲಿ ರಕ್ಷಿತಾ ಮತ್ತು ಧ್ರುವ ಅಂತ ಸಿಕ್ಕಾಪಟ್ಟೆ ನಕ್ಕು ನಕ್ಕು ಸಾಕಾಗ್ತದೆ ಅಂತ ಅನ್ಸುತ್ತೆ. ಸೀಕ್ರೆಟ್ ರೂಮಲ್ಲಿ ಅದು ಬೇರೆ ಹಾಕೊಂಡು ಕೂತಿದ್ದಾರೆ, ಅದು ಹೆಂಗೆ ಕೇಳ್ತಿದ್ಯೋ ದೇವ್ರನೇ ಗೊತ್ತಿಲ್ಲ.
ಓ ಸೀಸನ್ ಬರೀ ಬಾಯಿ ಮಾತೆ, ಒಂದ್ ಗೇಮು ಗೆದ್ದಿಲ್ಲ ಅಂತ.
ಬಾಯಲ್ಲೂ ಬಂದಿದೀನ, ಬಾಯಲ್ಲೇ ಗೆಲ್ತೀನಿ ಅವನ್ ತರ.
ಆ್ಯಂಡ್ ಇಲ್ಲಿ ಊಟ ಮಾಡ್ತಿರ್ಬೇಕಾದ್ರೆ ರಜತ್ ಅವರು ಹೇಳಿ ಹೇಳಿ ಕೊಡ್ತಿರೋಂಥ ಮಾತುಗಳು ಪ್ರೀವಿಯಸ್ ಸೀಸನ್ ಕೂಡ ಬರೀ ಮಾತಾಡ್ಕೊಂಡಾಯ್ತು ಅವ್ರು ಏನು ಮಾಡಿಲ್ಲ ಅನ್ನೋ ರೀತಿ ಹೇಳಿರ್ತಾರೆ. ಅದನ್ನು ಇಟ್ಕೊಂಡು ತಮಾಷೆ ತರಲೆ ಮಾಡ್ತಿರೋದು ಗಿಲ್ಲಿ. ಆ್ಯಂಡ್ ಚೈತ್ರ ಅವ್ರ ರಿಯಾಕ್ಷನ್ ನೋಡಪ್ಪ. ಆ್ಯಂಡ್ ಅನ್ಸುತ್ತೆ ಗೈಸ್ ಬರೀ ಮಾತಾಡ್ಕೊಂಡೆ ಗೆದ್ದು ಬಿಡ್ತಾರೆ ಅಂತ, ತುಂಬ ಕಷ್ಟ ಇದೆ. ಬಟ್ ಮಾತಿಂದ ತುಂಬ ವಿಷಯನ ಕ್ರಿಯೇಟ್ ಮಾಡ್ತಿದ್ದಾರೆ. ಆ್ಯಂಡ್ ಪ್ರೀವಿಯಸ್ ಸೀಸನ್ ಕೂಡ ಅವ್ರ ಮಾತಿಂದಲೇ ತುಂಬ ವಿಷಯನ ಕ್ರಿಯೇಟ್ ಕೂಡ ಮಾಡಿದರು. ಬಟ್ ಇಲ್ಲಿ ಗಿಲ್ಲಿ ನಗ್ತಿರೋದು ನೋಡಿದ್ರೆ ನಮ್ಗೆ ತುಂಬ ಖುಷಿ ಆಗ್ತದೆ, ಎಂಜಾಯ್ಮೆಂಟ್ ಅದು ಪಕ್ಕ ಅಂತಲೇ ಹೇಳ್ಬೋದು.
ಏಳು ಸರಿ ಕಳಪೆ ಕಲ್ಸಿದ್ದು ಇದಕ್ಕೆ ಅಂತ ಹೇಳ್ತಾ.
ಏಳ್ ಸಲ ಅಂತ ಆದ್ರೆ ತಾಕತ್ತಿದ್ರೆ ಅವ್ನ್ ಪ್ರೂವ್ ಮಾಡ್ಲಿ.
ಚೈತ್ರಕ್ಕ ಯಾಕೆ ಈ ಲೆವೆಲ್ ಕಿರ್ಚಾಡ್ತಾರೆ ಅಂತ ನಂಗೆ ಅರ್ಥ ಆಗಲ್ಲ, ಅಥವಾ ಅವ್ರ ವಾಯ್ಸ್ ಇರೋದೇ ಆಗ ಈ ರೇಂಜ್ಗೆ. ಆ್ಯಂಡ್ ಏಳು ಸಲ ಕಳಪೆ ಅಂತ ಸಖತ್ತಾಗಿ ಮಾಡ್ತವ್ರೆ, ಗೋಬೆ ಕೂರಿಸ್ತಾರೆ ಅಂತಲೇ ಹೇಳ್ಬೋದು. ಬಟ್ ಏನಪ್ಪ ಅಷ್ಟೆಲ್ಲ ಹೋಗಿಲ್ಲ, ಎರಡು ಸಲ ಮೂರು ಸಲನೂ ಆಗಿತ್ತು ಅನ್ಕೋತೀನಿ. ಜಾಸ್ತಿ ಅವರೇ ರಿಪೀಟಾಗಿ ಹೋಗಿದ್ದಂಥದ್ದು, ಅದು ಟಾರ್ಗೆಟ್ ಅಂತ ಕೂಡ ಬಂತು ಲಾಸ್ಟ್ ಲಾಸ್ಟಲ್ಲಿ. ಬಟ್ ಇರಲಿ, ಅದು ಪ್ರೀವಿಯಸ್ ಸೀಸನ್ ಕತೆ. ಬಟ್ ಚೈತ್ರ ಅವರ ಕೌಂಟರ್ಗಳು ಚೆನ್ನಾಗಿದೆ. ಆ್ಯಂಡ್ ಇವರಿಬ್ಬರು ಮಾತಾಡ್ತಿಲ್ಲ, ಯಾರು ಚೈತ್ರ ಮತ್ತು ರಜತ್. ಸೊ ಹಾಗಾಗಿ ಮಧ್ಯವರ್ತಿಯಾಗಿ ನಮ್ಮ ಸೇತುವೆಯಾಗಿ ನಮ್ಮ ಗಿಲ್ಲಿಯವರಿದ್ದಾರೆ. ಅವ್ರು ನೋಡ್ರೆ ಈ ಲೆವೆಲ್ಗೆ ಇನ್ನೂ ಜಾಸ್ತಿ ಮಾಡ್ತವ್ರೆ. ಅಯ್ಯೋ, ಇವಾಗ ನಿಮ್ಗೆ ಗೊತ್ತಿರೋ ಹಾಗೆ ಸುಮ್ಮನೆ ಇದ್ರೇ ಯಾರು ಹೇಳಿಲ್ಲ ಅಂದ್ರೆ ಗಿಲ್ಲಿ ಬಿಡಲ್ಲ. ಈ ಥರ ಹೇಳಿ ಹೇಳಿ ಸಾಥ್ ಕೊಟ್ಟರೆ ಬಿಡ್ತಾನ? ಖಂಡಿತವಾಗ್ಲೂ ಇಲ್ಲ.
ಶುಕ್ರವಾರ ಹುಷಾರ್ ತಪ್ಪಿ ಅಂತಲೇ ಯಾಕೆ?
ಗೊತ್ತಾಯ್ತಾ ಗೈಸ್ ಏನಕ್ಕೆ ಅಂತ ಇದು?
ತಪ್ಪಿಸಕ್ಕೆ ಬಂದಿದೀನ,
ಹುಷಾರ್ ತಪ್ಪಿಲ್ಲ ಗಂಟ ಬಂದಿದ್ದೀನಿ ಅನ್ನೋ ರೀತಿ ಮಾತಾಡ್ತಾರೆ ಅಂತ ಅನ್ಸುತ್ತೆ. ಓಕೆ, ಇರಲಿ. ನೆನಪಿರ್ಬೋದು ಈ ಕಳಪೆ ಅನ್ನೋದು ಯಾವಾಗ ನಡೆಯುತ್ತೆ? ಶುಕ್ರವಾರ ಅಂತ ಬಂದಾಗಲ್ವಾ, ಅಂದರೆ ಶನಿವಾರ ನಡೆಯುವಂಥ ಕತೆ ಅನ್ಸುತ್ತೆ ಹಿಂದಿನ ದಿನ. ಸೊ ಆ ಟೈಮಲ್ಲಿ ಹುಷಾರು ತಪ್ತಾ ಇರ್ತಾರೆ. ಯಾಕಪ್ಪ ಅಂದರೆ ಕಳಪೆ ಕೊಡೋದು ದಿನ ಶುಕ್ರವಾರ. ಸೊ ಆ ಟೈಮಲ್ಲಿ ಏನಾದ್ರು ಹುಷಾರು ತಪ್ಪಿಟ್ರೆ ಎಲ್ಲರ ಕಡೆಯಿಂದ ತಪ್ಪಿಸ್ಕೋಬೋದು ಅನ್ನೋ ಒಂದು ಸ್ಟ್ರಾಟಜಿ. ಪ್ರೀವಿಯಸ್ ಸೀಸನ್ ಈ ಕತೆಗಳು ಬಂದಿತ್ತು, ಅವಾಗ ಸಿಕ್ಕಾಪಟ್ಟೆ ಎಂಜಾಯ್ಮೆಂಟ್ ಮಾಡಿ ಎಂಜಾಯ್ ಮಾಡಿದ್ವಿ ನಾವು. ಆ್ಯಂಡ್ ಇವಾಗ ಕೂಡ ಅದೇ ಕತೆಗಳು ಇಟ್ಕೊಂಡು ಸಿಕ್ಕಾಪಟ್ಟೆ ರೇಗಿಸ್ತಾ ಇದ್ದಾರೆ. ಆ್ಯಂಡ್ ಗಿಲ್ಲಿ ಮಾತ್ರ ಸಿಕ್ಕಾಪಟ್ಟೆ ನಗ್ತಿದ್ದಾರೆ. ನಾನು ಆ್ಯಕ್ಚುಲಿ ಇದೇ ಫಸ್ಟ್ ಟೈಮ್ ಗಿಲ್ಲಿ ಈ ಲೆವೆಲ್ ನಗ್ತಿರೋದು ನೋಡಿದ್ರೆ ನೋಡ್ತಿರೋದು.
ತಪ್ಪಿಸ್ತೀನಿ.
ನಾಲ್ಕಂಟೆ ಚೈತ್ರ ಅಂತ ಬುಕ್ ಬರಿಲ್ಲ.
ನಾ ಕಂಡ ಚೈತ್ರ. ಹ್ಞೂ ಬರೀರಿ ಬರೀರಿ.
ಅಂಡ್ ನನ್ನನ್ನ ಈ
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಬಂದ್ಬಿಟ್ಟು ವಾರ್ನಿಂಗ್ ಮಾಡ್ತಾವ್ರೆ. ಸೀರಿಯಸ್ ಆಗಿ ಆಗಿರುತ್ತೆ ಲಾಸ್ಟ್ ಲಾಸ್ಟಲ್ಲಿ. ಬಟ್ ಗಿಲ್ಲಿ ಹತ್ರ ನಡೆಯುತ್ತಾ ಇದೆಲ್ಲ ನೋಡೋಣ. ಬಟ್ ಏನಪ್ಪ ಅಂದರೆ ಇಬ್ಬರಲ್ಲೂ ಮಾತಲ್ಲಿ ಜಾಸ್ತಿನೇ ಇದ್ದಾರೆ. ಗಿಲ್ಲಿ ಏನು ಕಡಿಮೆ ಇಲ್ಲ, ಮಾತಿನಲ್ಲಿ ಏನು ಬೇಕಾದ್ರೂ ಮಾಡಿಬಿಡ್ತಾರೆ. ಆ ಲೆವೆಲ್ಗಿರುವಂಥ ವ್ಯಕ್ತಿ, ಸಿಕ್ಕಾಪಟ್ಟೆ ಒಂದು ಕ್ರಿಯೇಟಿವ್ ಆಗಿ ಮಾಡುವಂಥ ತಾಕತ್ತಿರುವಂಥ ವ್ಯಕ್ತಿ, ಆ ಒಂದು ಸೀರಿಯಸ್ ವಿಷಯನೂ ಕೂಡ ತಮಾಷೆಯಾಗಿ ಕನ್ವರ್ಟ್ ಮಾಡುವಂಥ ವ್ಯಕ್ತಿನ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ಚೈತ್ರ ಅವರು ಅಂತ ಬಂದಾಗ ಅದನ್ನು ಯಾವ ಲೆವೆಲ್ಗೆ ಅಕ್ಸೆಪ್ಟ್ ಮಾಡ್ತಾರೆ ಏನು ಕಥೆಯಿಂದ ಕಾದ್ ನೋಡೋಣ. ಒಟ್ಟಿನಲ್ಲಿ ಇವತ್ತಿನ ಎಪಿಸೋಡ್ ಸಖತ್ತಾಗಿರುವಂಥ ಒಂದು ಸೀನ್ ಅಂತೂ ಇದೆ ಅನ್ನೋದು ಗೊತ್ತಾಗ್ತಿದೆ. ನಗು ಅಂಥದ್ದು ಅದು ತುಂಬ ಖುಷಿ ಆಯಿತು. ಆ್ಯಂಡ್ ತುಂಬ ಜನ ಹೇಳ್ತಿದ್ದೀರಾ ಗಿಲ್ಲಿ ಕಾಣಿಸ್ಕೋತಿಲ್ಲ, ಗಿಲ್ಲಿ ಕಾಣಿಸ್ಕೋತಿಲ್ಲ, ಅವ್ರನ್ನ ಜಾಸ್ತಿ ಸ್ಕ್ರೀನ್ ಸ್ಪೇಸ್ನ ಕೊಡ್ತಾ ಇಲ್ಲ, ಲೈವಲ್ಲಿ ಅಷ್ಟೊಂದು ಎಂಟರ್ಟೈನ್ಮೆಂಟ್ ಮಾಡ್ತಾರೆ, ಇಲ್ಲಿ ಎಪಿಸೋಡ್ ನೋಡ್ರೆ ಇರೋದೇ ಇಲ್ಲ ಹಾಗೆ ಅನ್ನೋದು ಬರ್ತಾ ಇದೆ. ಬಟ್ ಏನು ಗೊತ್ತಾ, ಇವಾಗ ಟಾಸ್ಕ್ ನಡೀತಿದೆ ಆ್ಯಂಡ್ ಎಲ್ಲ ಬೇರೆ ಸ್ಪರ್ಧೆಗಳ ಎಫರ್ಟ್ ಇದೆ, ಅವರು ಸ್ಕ್ರೀನ್ ಸ್ಪೇಸ್ನ ಕೊಡಬೇಕಾಗತ್ತೆ. ಸೊ ಗಿಲ್ಲಿಯವ್ರನ್ನ ಸೈಡ್ಗೆ ಹಾಕಿರ್ತಾರೆ ಅಥವಾ ಕಡಿಮೆ ಇಟ್ಟಿರ್ತಾರೆ ಅಷ್ಟೇ. ಬಟ್ ನಿಮಗೆ ಒಂದು ಹೇಳ್ತೀನಿ, ವಾರದಲ್ಲಿ ಮೂರು ದಿನ ನಾಲ್ಕು ದಿನ ಇರುತ್ತೆ ಟಾಸ್ಕು, ಅದಾದಮೇಲೆ ಕಂಪ್ಲೀಟ್ ಗಿಲ್ಲಿ ಅವ್ರದ್ದು ಎಂಟರ್ಟೈನ್ಮೆಂಟ್ ಅಲ್ವಾ. ಸೊ ಯೋಚನೆ ಮಾಡಬೇಡಿ, ಗಿಲ್ಲೇ ಇಲ್ಲ ಅಂದರೆ ಪ್ರೋಮೋಗಳೇ ಆ ದಿನ ಪ್ರೋಮೋನೇ ಇರದೇ ಇರೋ ದಿನಗಳೇ ಇಲ್ಲ ಅಂತಲೇ ಹೇಳ್ಬೋದು ಗಿಲ್ಲಿದು. ಸೊ ಆ ರೇಂಜಿಗೆ ಅವ್ರ ಕಂಟೆಂಟ್ ಇದೆ, ತುಂಬ ವರಿ ಮಾಡಬೇಡಿ, ಎಂಜಾಯ್ ಮಾಡಿ. ಆ್ಯಂಡ್ ಟಾಸ್ಕಲ್ಲಿ ಕೂಡ ನಮ್ಮ ಗಿಲ್ಲಿ ಸಖತ್ತಾಗಿ ಆಟ ಆಡಿ ತಮ್ಮನ್ನು ತಾವು ಪ್ರೂವ್ ಮಾಡ್ಕೋತಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಈ ವಾರ ಹೋಗ್ತಾ ಹೋಗ್ತಾ ಇನ್ನೂ ಬೆಟರಾಗಿ ಅವರು ಟಾಸ್ಕಲ್ಲಿ ಕೂಡ ತಮ್ಮನ್ನು ಇಂಪ್ರೂವ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆ್ಯಂಡ್ ನೀವು ಅಬ್ಸರ್ವ್ ಮಾಡಿ ಗೈಸ್, ತುಂಬ ಜನ ಹೇಳ್ತಿದ್ದೇನಪ್ಪ ಅಂದರೆ ಗಿಲ್ಲಿ ಟಾಸ್ಕಲ್ಲಿ ಏನಿಲ್ಲ, ಬರೀ ಕಾಮಿಡಿ ಎಂಟರ್ಟೈನ್ಮೆಂಟ್ ಅಷ್ಟೇ, ಮಾತು ಅಷ್ಟೇ ಅಂತ ಹೇಳ್ತಿದ್ರು. ಆ್ಯಂಡ್ ಇವಾಗ ಎಲ್ಲರೂ ಕೂಡ ಅರ್ಥ ಆಗ್ತಿದೆ ಅಂತ ಅನ್ಸುತ್ತೆ, ಗಿಲ್ಲಿ ಎಲ್ಲದರಲ್ಲೂ ಇದ್ದಾನೆ ಗುರು, ಏನು ಒಂದು ಎರಡಲ್ಲ. ಆ್ಯಕ್ಚುಲಿ ನೀವು ಹೊರಗಡೆ ಅವ್ರ ಜೀವನ ಅಂತ ನೋಡಿದ್ರು ಕೂಡ ನಿಮ್ಗೆ ಕ್ಲಿಯರಾಗಿ ಗೊತ್ತಾಗುತ್ತೆ, ವ್ಯಕ್ತಿ ಯಾವುದೋ ಒಂದು ಒಂದೇ ಪ್ರೊಫೆಷನ್ಗೆ ಸೀಮಿತವಾಗಿಲ್ಲ. ಸೊ ಎಷ್ಟೋ ಕೆಲಸಗಳನ್ನ ಮಾಡ್ಕೊಂಡು ಬರ್ತಿದ್ದಾರೆ. ಅದೇ ರೀತಿ ಇವಾಗ ಬಿಗ್ ಬಾಸ್ ಮೇಲೂ ಕೂಡ ಅಷ್ಟೇ, ಟಾಸ್ಕ್ ಆಗ್ಬೋದು, ಎಂಟರ್ಟೈನ್ಮೆಂಟ್ ಆಗ್ಬೋದು, ಇನ್ನು ಯಾವುದೇ ರೀತಿಯಾದ ಒಂದು ಆ್ಯಕ್ಟಿವಿಟೀಸ್ ಆಗ್ಬೋದು, ಎಲ್ಲದರಲ್ಲೂ ಗಿಲ್ಲಿ ಮಸ್ತ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನೂ ಕಲಿತಾ ಇದ್ದಾರೆ, ಕಲೀಲಿ, ಒಳ್ಳೇದಾಗಲಿ. ಆ್ಯಂಡ್ ನಿಮ್ಗೆ ಅನ್ಸುತ್ತೆ ಗೈಸ್? ಆ್ಯಂಡ್ ಇವಾಗ ಇವತ್ತು ಕೂಡ ಒಂದು ಟಾಸ್ಕ್ ಇದೆ, ಅದರಲ್ಲೂ ಕೂಡ ಗಿಲ್ಲಿ ಗೆದ್ದಿದ್ದಾರೆ ಅನ್ನೋದು ಅಪ್ಡೇಟ್ ಇದೆ. ಸೊ ಇನ್ನೇನು ಬೇಕು ಹೇಳಿ, ಫುಲ್ ಗಿಲ್ಲಿ ಫ್ಯಾನ್ಸ್ ಎಲ್ಲ ಫುಲ್ ಹ್ಯಾಪಿನಾ? ಹ್ಞೂ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಗೈಸ್ ಮತ್ತೆ. Thank you guys, I love you guys, bye.